ಎಲ್ರಿಗೂ ಒಂದೇ ಸಂವಿಧಾನ, ಒಂದೇ ಕಾನೂನು ಇದೆಯೋ ಅಥವಾ ಕಾಂಗ್ರೆಸ್ನವರಿಗೊಂದು ಬಿ ಜೆ ಪಿಯವರಿಗೊಂದು ಇದೆಯೋ? ನನ್ನ ಮೇಲೆ ದೂರು ಕೊಟ್ಟ ಕ್ಷಣ ಮಾತ್ರದಲ್ಲಿ ದೂರು ದಾಖಲಾಗತ್ತೆ. Without prima facie, without permission, ಸಭಾಪತಿಗಳ ಅನುಮತಿ ಮತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಬರೋಕ್ಕೆ ಮುಂಚೆನೇ ನನ್ನ ಬಂಧನ ಆಗುತ್ತೆ. ಬಂಧನ ಮಾಡಿ ನಿಗೂಢ ಸ್ಥಳಗಳಿಗೆ, ಕಬ್ಬಿನ ಗದ್ದೆಗೆ, ಜಲ್ಲಿ ಕ್ರಷರ್ಗೆ ತಗೊಂಡೋಗಿ ಎನ್ಕೌಂಟ್ರ್ ಮಾಡುವ ಪ್ರಯತ್ನ ನಡೆಯುತ್ತೆ. ಮಾಧ್ಯಮದವರು ಬಂದು ಎಲ್ಲವನ್ನೂ ಟೆಲಿಕಾಸ್ಟ್ ಮಾಡಿದ್ರಿಂದ ಬಹುಶಃ ಅವರ ದುರುದ್ದೇಶ ಅದು ಸಫಲ ಆಗಿಲ್ಲ. ನಾನು ಹತ್ತೊಂಬತ್ತನೇ ತಾರೀಕು ದೂರು ಕೊಟ್ಟೆ, ನೋ ಎಫ್ ಐ ಆರ್. ಇವತ್ತಿನವರೆಗೂ ಎಫ್ ಐ ಆರ್ ಬುಕ್ ಆಗಿ ಆಗಿಲ್ಲ. ಅಂದರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅಡಿನಲ್ಲಿ ಒಂದು ಹತ್ಯೆಗೆ ಹತ್ಯೆ ಮಾಡಬೇಕು, ಇಲ್ಲ ಆತ್ಮಹತ್ಯೆಗೆ ಶರಣಾಗಬೇಕು. ಹತ್ಯೆ ಮತ್ತು ಆತ್ಮಹತ್ಯೆಯ ರಾಜ್ಯವನ್ನಾಗಿ ಇವರು ಬದಲಾಯಿಸ್ತಾ ಇದ್ದಾರೆ. ಆತ್ಮಹತ್ಯೆ ಕೇಸುಗಳು ಕೂಡ ಎಲ್ರಿಗೂ ಗೊತ್ತಿದೆ. ಆಳುವ ಪಕ್ಷದವರ ಒತ್ತಡ, ಅವರ ಪ್ರಚೋದನೆ, ಆ ಕಾರಣಕ್ಕೇನೆ ಆತ್ಮಹತ್ಯೆ ಆಗಿರೋದು ಅನ್ನೋದನ್ನು ಒಂದೊಂದು ಡೆತ್ ನೋಟ್ ಕೂಡ ಹೇಳ್ತಾ ಇದ್ದಾವೆ. ಒಬ್ಬ ಪೊಲೀಸು ಸಬ್ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಆಯಿತು, ಅವರು ಕೂಡ ಡೆತ್ ನೋಟ್ನಲ್ಲಿ ಅಲ್ಲಿಯ ಶಾಸಕನ ಬಗ್ಗೆ ಉಲ್ಲೇಖ ಮಾಡಿದರು, ನೋ ಆಕ್ಷನ್. ಯಾದಗಿರಿಯ ಶಾಸಕನ ಬಗ್ಗೆ ಉಲ್ಲೇಖ ಮಾಡಿದ್ರು, ನೋ ಆಕ್ಷನ್. ಬೆಳಗಾವಿನಲ್ಲಿ ರುದ್ರೇಶ್ ಯಡವಣ್ಣನವರು ಸೆಕೆಂಡ್ ಡಿವಿಷನ್ ಕ್ಲರ್ಕು, ಅಲ್ಲಿಯ ಸಚಿವೆಯ ಪಿ ಎ ಹೆಸರನ್ನು ಉಲ್ಲೇಖ ಮಾಡ್ದ, ಲಂಚಕ್ಕೆ ಪೀಡಿಸ್ತಾ ಇರೋದ್ರ ಬಗ್ಗೆ ಉಲ್ಲೇಖ ಮಾಡ್ದ, ಜಾಮೀನ್ ಮೇಲೆ ಹೊರಗೆ, ನೋ ಅರೆಸ್ಟ್. ಎರಡು ದಿನದ ಹಿಂದೆ ಬೀದರ್ನ ಬಾಲ್ಕಿಯಲ್ಲಿ ಒಬ್ಬ ಇಂಜಿನಿಯರಿಂಗ್ ಪದವೀಧರ, ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಗ್ರಾಮೀಣಾಭಿವೃದ್ಧಿ ಸಚಿವರ ಆಪ್ತರ ಹೆಸರನ್ನು ಉಲ್ಲೇಖ ಮಾಡಿ, ಗುತ್ತಿಗೆ ಪ್ರಕರಣದ ಉಲ್ಲೇಖ ಮಾಡಿ, ಒಂದು ರೀತಿಯಲ್ಲಿ ಈಶ್ವರಪ್ಪನವ್ರ ಪ್ರಕರಣದ ರೀತಿಯಲ್ಲೇ ಇರುವ ಪ್ರಕರಣ. ಈಶ್ವರಪ್ಪನವ್ರ ಜೊತೆಯಲ್ಲಿ ವಿಪಕ್ಷದ ನಾಯಕರುಗಳು ಯಾವ ರೀತಿ ರಾಜೀನಾಮೆ ಕೇಳಿದ್ರು, ಇವತ್ತು ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಸಿದ್ದರಾಮಯ್ಯನವರೇ, ನೀವು ಹೇಳಿದ್ರಿ ಇವತ್ತಿನ ಮುಖ್ಯಮಂತ್ರಿಗಳಿಗೆ ವಜಾ ಮಾಡಿ ಈಶ್ವರಪ್ಪನವ್ರನ್ನ ಅಂತ. ನಿಮ್ಮ ಕೈಲೇ ಅಧಿಕಾರ ಇದೆ, ನೀವ್ಯಾಕೆ ಮೌನವಾಗಿದ್ದೀರಿ? ಮೌನಿ ಬಾಬಾ ಆಗಿದ್ದೀರಿ? ನೀವ್ಯಾಕೆ ನಿಮ್ಮ ಮೇಲೆ, ನಿಮ್ಮ ಸಚಿವನ ಮೇಲೆ ಬಂದಿರುವ ಆರೋಪ ಆರೋಪಕ್ಕೆ ಕುರಿತಂತೆ ವಜಾ ಮಾಡುವ ಕ್ರಮ ಯಾಕೆ ಕೈಗೊಳ್ತಿಲ್ಲ? ಅಂದರೆ ಕಾಂಗ್ರೆಸ್ನವ್ರ ಮೇಲೆ ಆರೋಪ ಬಂದರೆ ನೋ ಆಕ್ಷನ್, ಬಿ ಜೆ ಪಿಯವರ ಮೇಲೆ ಆರೋಪ ಬಂದರೆ immediate over action, not only action, over action. ಇದ್ರ ಬಗ್ಗೆ ಎಲ್ಲ ಗವರ್ನರ್ಗೆ ವಿವರವಾಗಿ ಹೇಳಿದ್ದೇವೆ.